ಇವತ್ತು ನಾನಾದರೂ ಹೇಳೋದಿಷ್ಟೇ, ಚಪಲ ಅನ್ನೋದು ಏನಾದರೂ ಇದ್ದರೆ ಈ ರಾಜ್ಯದಲ್ಲಿ ಸನ್ಮಾನ್ಯ ಮಿಸ್ಟರು ಡಿ.ಕೆ. ಸುರೇಶ್ ಅವ್ರಿಗೂ, ಮಿಸ್ಟರ್ ಈ ದೇಶದ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರವರಿಗೆ ಇವತ್ತೇನಾದರೂ ಚಪಲ ಇರೋದು ಈ ರಾಜ್ಯದ, ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಈ ದೇಶದ ಬೃಹತ್ ಕೈಗಾರಿಕೆ ಸಚಿವರಾದಂಥ ಕುಮಾರಣ್ಣವ್ರಿಗೆ ಚಪಲ ಇರೋದು ಬಡವರ ಬಗ್ಗೆ, ರೈತರ ಬಗ್ಗೆ, ಕಾರ್ಮಿಕರ ಬಗ್ಗೆ, ಈ ರಾಜ್ಯದ ಬಡ ಜನತೆ ಬಗ್ಗೆ ಅವರಿಗೆ ಚಪಲ ಜಾಸ್ತಿ ಇರೋವಂಥದ್ದು. ನಾನಾದರೂ ಹೇಳೋದಿಷ್ಟೇ, ಮಿಸ್ಟರ್ ಡಿ.ಕೆ. ಸುರೇಶ್ ಅವರೇ, ಈ ರಾಜ್ಯದ ಜನ ಭಾಳ ಎಚ್ಚೆತ್ಕೊಂಡಿದ್ದಾರೆ, ನಿಮ್ಮನ್ನು ನೋಡ್ತಾ ಇದ್ದಾರೆ. ಇವತ್ತು ರಾಜ್ಯದಲ್ಲಿ ಆಡಳಿತ ಇಬ್ಬರು ಸೇರ್ಕೊಂಡು ಅಣ್ಣ ತಮ್ಮಗಳು ಇವತ್ತು ಸಿದ್ದರಾಮಣ್ಣನವ್ರನ್ನ ಇವತ್ತು ಆಡಳಿತ ಮಾಡೋದಕ್ಕೆ ನೀವು ಬಿಡ್ತಾ ಇಲ್ಲ. ಇನ್ನು ಪಕ್ಕದಾಗಿರೋ ನೀವು ಸಹಿಸ್ಕೊಳಕ್ಕಾಗುತ್ತಾ? ಆದರೆ ನಾನಾದರೂ ಹೇಳೋದಿಷ್ಟೇ, ಇವತ್ತು ರಾಜ್ಯದ ಜನತೆ ನಿಮ್ಮನ್ನು ನೋಡ್ತಾವ್ರೆ, ಸುರೇಶಣ್ಣ ಏನು ಮಾಡ್ತಾಯಿದ್ದಾರೆ, ಡಿ.ಕೆ. ಶಿವಕುಮಾರಣ್ಣವ್ರು ಏನು ಮಾಡ್ತಾವ್ರೆ ಅಂತಾರ. ಆದರೆ ನಾವಾದರೂ ನಮ್ಮ ಪಕ್ಷದ ಮುಖಂಡರುಗಳು, ನಮ್ಮ ಪಕ್ಷದ ಕಾರ್ಯಕರ್ತರು ಇವತ್ತು ಇಡೀ ಈ ಶಿರಾ ತಾಲೂಕಿನಿಂದಲೇ ಇವತ್ತು ಏನಾದರೂ ಹೆಚ್ಚು ಕಡಿಮೆ ಕುಮಾರಸ್ವಾಮಿ ಅವ್ರ ಬಗ್ಗೆ ಏನಾದರೂ ಹಗುರವಾಗಿ ನೀವು ಮಾತನಾಡಿದ್ದೆ ಆದರೆ ಈ ಶಿರಾ ತಾಲೂಕಿಂದಲೇ ನಾವು ಬೆಂಗಳೂರಿಗೆ ಪಾದಯಾತ್ರೆ ಒಳ್ಳೆ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ ಅಂತಲ್ಲಾದರೂ ಈ ವೇದಿಕೆ ಮುಖಾಂತರ ಹೇಳಕ್ಕೆ ಬಯಸ್ತೇನೆ ಬಂಧುಗಳೇ, ಪ್ರತಿಭಟನೆ ಮಾಡೋದಕ್ಕೆ. ಆದರೆ ಇಷ್ಟು ಹಗುರವಾಗಿ ನೀವು ಒಬ್ಬ ಮಾಜಿ MP ಅವರಾಗಿ, ಒಬ್ಬ ಈ ರಾಜ್ಯದ ಉಪಮುಖ್ಯಮಂತ್ರಿಯವರ ತಮ್ಮನಾಗಿ ಇವತ್ತು ನಿಮ್ಮನ್ನೆಲ್ಲ ತಿರ್ಸ್ಕಳಿಸಿ ಕಳಿಸಿದ್ದಾರೆ ವಾಪಸ್ ಅಲ್ಲೇ. ಆದರೆ ಇಷ್ಟು ಹಗುರವಾಗಿ ಕುಮಾರಣ್ಣವ್ರ ಬಗ್ಗೆ ನೀವೆಂದೂ ಮಾತನಾಡಬೇಡಿ, ನಿಮ್ಮದೇ ಆದಂಥ ಗೌರವ ಇಟ್ಕೊಂಡು ನೀವು ಕೆಲಸ ಮಾಡಿ. ಆದರೆ ಈ ರಾಜ್ಯದ ಜನತೆ ಅವರ ಆರೋಗ್ಯದ ಬಗ್ಗೆ ಇವತ್ತು ಇಡೀ ರಾಜ್ಯದ ಜನ ಅವ್ರ ಬಗ್ಗೆ ಆರೋಗ್ಯ ವಿಚಾರಣೆ ಮಾಡ್ತಾವ್ರೆ, ಅವ್ರ ಬಗ್ಗೆ ದೇವ್ರ ಬಗ್ಗೆ ಪ್ರಾರ್ಥನೆ ಮಾಡ್ತಾವ್ರೆ ಆರೋಗ್ಯದ ಬಗ್ಗೆನೇ. ನೀವೇನು ವಿಚಾರ ಮಾಡೋದು ಬೇಕಾಗಿಲ್ಲ. ನಿಮ್ಮ ಪಕ್ಷದ ಕಾರ್ಯಕರ್ತರನ್ನು, ಮುಖಂಡರುಗಳ್ನ, ನೀವು ನಿಮ್ಮ ಕ್ಷೇತ್ರದ MLAಗಳನ್ನ, ಈ ರಾಜ್ಯದ MLAಗಳನ್ನ ನೀವು ವಿಚಾರ ಮಾಡ್ಕೊಳ್ಳಿ. ಅವ್ರನ್ನ ವಿಚಾರ ಮಾಡೋದಕ್ಕೆ, ಅವ್ರ ಆರೋಗ್ಯ ವಿಚಾರ ಮಾಡೋದಕ್ಕೆ ಇವತ್ತು ನಮ್ಮ ರಾಜ್ಯದ ಜನ ಇದ್ದಾರೆ, ರಾಜ್ಯದ ಬಡವರು ಇದ್ದಾರೆ, ಕಾರ್ಮಿಕರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಆಟೋ ರಿಕ್ಷಾ ಡ್ರೈವರ್ಗಳಿದ್ದಾರೆ. ಇವತ್ತು ಅವ್ರು ಅವರ ಆರೋಗ್ಯ ವಿಚಾರ ಮಾಡ್ತಾರೆ. ಆದರೆ ನಾನು ಮತ್ತೊಮ್ಮೆ ಹೇಳ್ತೇನೆ, ಯಾವುದೇ ಕಾರಣಕ್ಕೂ ಇಷ್ಟು ಹಗುರವಾಗಿ ನೀವು ಮಾತನಾಡಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತಲ್ಲಾದರೂ ನಾನು ಹೇಳ್ತಾ ನಾನು ಮಾತು.
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನು ತಿಂಡಿ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ.